ಕೆಲವು ನೋವುಗಳು ನಮ್ಮ ಪಂಜರದ ಒಳಗಿರುವ ಪಕ್ಷಿಯಂತೆ ಮಾಡುತ್ತದೆ. ಯಾರಿಗೆ ಏನನ್ನು ಹೇಳುವುದಕ್ಕೂ ಆಗುವುದಿಲ್ಲ ಹಾಗೂ ನೆಮ್ಮದಿಯಾಗಿ ಬದುಕುವುದಕ್ಕೂ ಆಗುವುದಿಲ್ಲ. ಒಂದು ಸಂಬಂಧವನ್ನು ಉಳಿಸಿಕೊಳ್ಳಲು ಎಷ್ಟು ಬೇಕಾದರೂ ಹೋರಾಡಬಹುದು. ಆದರೆ ಅದನ್ನೇ ನಮ್ಮ ದೌರ್ಬಲ್ಯವೆಂದು ಅಂದುಕೊಂಡರೆ ಆ ಸಂಬಂಧ ಮುಂದುವರಿಯುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಸ್ವಾಭಿಮಾನ ಕೂಡ ಮುಖ್ಯ. ಯಾವ ಸಂಬಂಧವನ್ನಾದರೂ ಸರಿ ಅನಿವಾರ್ಯಕ್ಕೂ ಅಥವಾ ಒತ್ತಾಯಕ್ಕೂ ಬಳಸಿಕೊಳ್ಳಲು ಪ್ರಯತ್ನಿಸಬಾರದು. ಅದು ಹೆಚ್ಚು ಸಮಯ ನಮ್ಮ ಜೊತೆ ಉಳಿಯಲಾರದು. ಕೆಲವೊಮ್ಮೆ ನಮ್ಮೊಳಗೆ ನಾವೇ ವಿಚಿತ್ರವಾಗಿ ಜಗಳವನ್ನು ಆಡುತ್ತೇವೆ. ನಿದ್ದೆ ನನಗೆ ಮಲಗಲು ಬಿಡಿ ಎಂದು ಹೇಳಿದರೆ ಮತ್ತು ಹೃದಯ ನನ್ನನ್ನು ಅಳಲು ಬಿಡಿ ಎಂದು ಹೇಳುತ್ತದೆ. ಯಾರಿಗಾದರೂ ಏನನ್ನಾದರೂ ಮಾಡಿ ಕೊನೆಯಲ್ಲಿ ಅವರು ಹೇಳುವುದು ಇದೇ, ನೀನು ನನಗಾಗಿ ಮಾಡಿರುವುದಾದರೂ ಏನು? ಕಾಲ ಯಾವಾಗಲೂ ಒಂದೇ ಥರ ಇರಲ್ಲ. ನಿನ್ನನ್ನು ಅಳಿಸಿದವರು ಅಳುವ ಕಾಲ ಬಂದೇ ಬರುತ್ತದೆ. ಕಾಯುವ ತಾಳ್ಮೆ ನಮ್ಮಲ್ಲಿರಬೇಕು. ಯಾವ ವ್ಯಕ್ತಿ ನಿಮ್ಮನ್ನು ತುಂಬಾ ಪ್ರೀತಿಸುತ್ತಾರೋ ಅವರು ನಿಮ್ಮ ಜೊತೆ ದಿನವೂ ಜಗಳವಾಡುತ್ತಾರೆ. ಆದರೆ ನಿಮ್ಮ ಕಣ್ಣಿಂದ ಕಣ್ಣೀರು ನೋಡಿದರೆ ಅದನ್ನು ನಿಲ್ಲಿಸಲು ಇಡೀ ಜಗತ್ತು ವಿರುದ್ಧ ಹೋರಾಡುತ್ತಾರೆ. ಸತ್ತ ನಂತರ ಮಾಡುವ ಹೊಗಳಿಕೆ ಮತ್ತು ಮನಸ್ಸು ಒಡೆದ ನಂತರ ಕೇಳುವ ಕ್ಷಮೆ ಎರಡು ಯಾವುದಕ್ಕೆ ಬೆಲೆಯಿಲ್ಲ. ಇದು ಜಗತ್ತಿನ ಗುಂಪಿನಲ್ಲಿ ತೆಗಳುತ್ತಾರೆ ಮತ್ತು ಏಕಾಂಗಿಯಾಗಿ ಸಿಕ್ಕಾಗ ನಮಸ್ಕರಿಸುತ್ತಾರೆ. ದುಡ್ಡು ಒಂದೇ ಭಾಷೆ ಮಾತಾಡುತ್ತೆ. ಇವತ್ತು ನೀನು ನನ್ನನ್ನು ಉಳಿಸಿದರೆ ನಾಳೆ ನಾನು ನಿನ್ನನ್ನು ಉಳಿಸುತ್ತೇನೆ. ಹಣವಿದ್ದರೆ ಅಪರಿಚಿತರು ಕೂಡ ಸಂಬಂಧಿಕರು, ಹಣವಿಲ್ಲದಿದ್ದರೆ ಸಂಬಂಧಿಕರು ಅಪರಿಚಿತರು. ಕಳೆದು ಹೋದವರನ್ನು ಹುಡುಕಬಹುದು, ಆದರೆ ಬದಲಾದವರನ್ನು ಹುಡುಕುವುದು ತುಂಬಾ ಕಷ್ಟ. ನಮ್ಮನ್ನು ಭಾರ ಅಂದುಕೊಳ್ಳುವ ಸಂಬಂಧ ಜೊತೆ ಬಲವಂತವಾಗಿ ಬದುಕುವುದಕ್ಕಿಂತ ಅವುಗಳಿಂದ ದೂರವಾಗಿ ಒಂಟಿಯಾಗಿ ಬದುಕುವುದೇ ಒಳ್ಳೆಯದು. ಜೀವನ ಚಿಕ್ಕದಾಗಿಯೂ ನಿಮ್ಮ ನಗಿಸುವ ಮತ್ತು ಪ್ರೀತಿಯ ಜನರೊಂದಿಗೆ ಖರ್ಚು ಮಾಡಿ. ಸಂಬಂಧಗಳ ಜ ಸಂತೆಯಲ್ಲಿ ಸತ್ಯ ಹೇಳುವವನೇ ಏಕಾಂಗಿ. ಸಮಯಕ್ಕೆ ತಕ್ಕಂತೆ ನಟಿಸುವವರಿಗೆ ಈ ಕಾಲದಲ್ಲಿ ಬೆಲೆ ಜಾಸ್ತಿ. ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿ ನಮ್ಮ ಕೈಬಿಟ್ಟವರನ್ನು ಮತ್ತು ಅಂಥದ್ದೇ ಸಮಯದಲ್ಲಿ ನಮ್ಮ ಕೈ ಹಿಡಿಯುವವರನ್ನು ಇಬ್ಬರನ್ನೂ ಮರೆಯಬಾರದು. Thank you.